ಮಾನವ ಕುಲದ ಸಂಸ್ಕೃತಿ ಏಳಿಗೆಗಾಗಿ ಸಮಗ್ರವಾಗಿ ತಮ್ಮ ಸೇವೆ ಅಪಾರವಾಗಿದ್ದು, ಅದೇ ರೀತಿ ಬರುವ ಈ ತಿ ಬರುವಂಥ ಈ ತಿಂಗಳಲ್ಲಿ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಮಂಗಳವಾರದಂದು ಈ ವಸ್ತಲುಣ್ಣಿಯ ದಿನವಿದ್ದು, ಅವತ್ತಿನ ದಿವಸ ಜಾತ್ರಾ ಮಹೋತ್ಸವ ಹಾಗೂ ಮುತ್ತೈದರಿಂದ ಪಂಚತನಾರತಿ ಸೇವೆ ಇರುವುದರಿಂದ ತಾವೆಲ್ಲರೂ ನೀವು ಅದರ ಒಂದು ಪೂರ್ವಭಾವಿ ಸಭೆಯನ್ನು ಸೇರಿ ಮತ್ತೊಮ್ಮೆ ಒಂದು ವ್ಯವಸ್ಥಿತ ಸಭೆಗಾಗಿ ಪತ್ರಿಕಾಗೋಷ್ಠಿ ಮತ್ತು ದೂರದರ್ಶನ ಸೇ ದೂರದರ್ಶನ ಪ್ರಚಾರಕ್ಕಾಗಿ ಇವತ್ತಿನ ಒಂದು ಸಭೆ ಸೇರಿ ಸಭೆಯಲ್ಲಿ ಸಾಧಕ ಬಾಧಕಗಳನ್ನು ಚರ್ಚಿಸಿ ಮುಂಬರುವ ಜಾತ್ರಾ ಮಹೋತ್ಸವಕ್ಕೆ ಬರುವಂಥ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಮತ್ತು ಪೂಜ್ಯರ ಒಂದು ವ್ಯವಸ್ಥೆ, ಗಣ್ಯಮಾನ್ಯರ ಒಂದು ವ್ಯವಸ್ಥೆ ಮಾಡುವಂಥ ನಿಟ್ಟಿನಲ್ಲಿ ಚರ್ಚಿಸಿ ಒಂದು ವ್ಯವಸ್ಥಿತವಾದಂಥ ಕಾರ್ಯರೂಪವನ್ನು ರಚಿಸಿಕೊಂಡು ಇವತ್ತಿನ ಜಾತ್ರಾ ಮಹೋತ್ಸವದ ಗೌರವಾಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ರಾಚನಗೌಡ ಮುದ್ನಾಳ್ ಪ್ರಥಮ ದರ್ಜೆ ಗುತ್ತೇದಾರರು, ಸನ್ಮಾನ್ಯ ಶ್ರೀ ಸು ಮಹೇಶ್ ಚಂದ್ರ ವಾಲಿ ಉದ್ಯಮದಾರರು ಯಾದಗಿರಿ, ಜಾತ್ರಾ ಮಹೋತ್ಸವದ ಸಂಚಾಲಕರಾಗಿ ಶ್ರೀ ಸುಗೂರೇಶ್ ಕೊಳ್ಳಿ ಯಾದಗಿರಿ, ಅದೇ ತೆರನಾಗಿ ಶ್ರೀ ಗಣೇಶ ದುಪ್ಪಲ್ಲಿ ಉದ್ದಿಮೆದಾರರು ಯಾದಗಿರಿ, ಪತ್ರಿಕಾ ಸೇವೆಯನ್ನು ಶ್ರೀ ಬಸನಗೌಡ ಚಟ್ನಳ್ಳಿ ಜಿಲ್ಲಾ ಜಿಲ್ಲಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಸಮಸ್ತ ಸದಸ್ಯರು, ಚಾಲಕರ ಒಕ್ಕೂಟ ಸಂಘ ಯಾದಗಿರಿ ಇವರೆಲ್ಲ ಸೇರಿಕೊಂಡು ಇವತ್ತಿನ ಕಾರ್ಯಕ್ರಮದಲ್ಲಿ ಮುಡುಬೋಳಿನ ರಾಜಯೋಗೇಂದ್ರ ಸ್ವಾಮಿಗಳು ಮತ್ತು ಅವರ ಸಮಸ್ತ ಸದ್ಭಕ್ತರು, ಸುತ್ತಮುತ್ತಲಿನ ಬಂದಿರತಕ್ಕಂಥ ಸದ್ಭಕ್ತರು ಪ್ರತಿ ವರ್ಷದ ಪದ್ಧತಿಯಂತೆ ಸಭೆಯನ್ನು ಸೇರಿ ತಮ್ಮ ತಮ್ಮ ಕಾರ್ಯಕ್ಕೆ ಪ್ರವೃತ್ತರಾಗಲು, ತಮ್ಮ ಕಾರ್ಯಕ್ಕೆ ಸಿದ್ಧರಾಗಲು ಸಭೆಯಲ್ಲಿ ನಿರ್ಣಯ ಕೈಗೊಂಡು ಈ ಕಾರ್ಯಕ್ರಮದ ಯಶಸ್ವಿ ಮತ್ತು ವೈಭವವನ್ನು, ಇದು ಸಂಸ್ಕೃತಿ ಧಾರ್ಮಿಕ ವೈಭವಕ್ಕೆ ಕಟುಬದ್ಧರಾಗಿರ್ತಕ್ಕಂಥ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರು, ಸಮಸ್ತ ಸದ್ಭಕ್ತರು ಒಳಗೊಂಡು ಸದ್ಗುರು ದಾಸವಾಳಧೀಶ ತಮ್ಮೆಲ್ಲರಿಗೂ ಸದ್ಗುಣ ಸದಾಚಾರ ಆರೋಗ್ಯ ಆಯುಷ್ಯ ಕೊಟ್ಟು ಈ ಗುರು ಹಿರಿಯರ ಪರಂಪರೆ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ತಮ್ಮ ಶ್ರಮದಾನ ಅಪಾರವಾಗಿದ್ದು ಗುರುವಿನ ಕೃಪಾ ತಮಗೆ ಸದಾ ಇರಲಿ ಅಂತ ಹೇಳುತ್ತಾ ಈ ಒಂದು ಆಶೀರ್ವಚನ ವಿರಾಮಿಸುತ್ತೆ. ಓಂ ಶಾಂತಿ ಶಾಂತಿ ಶಾಂತಿ.
ಸದ್ಗುರು ಶ್ರೀ ದಾಸವಾಳ ಈಶ್ವರ ಮಠ, ವೀರೇಶ್ವರ ನಗರ, ಯಾದಗಿರಿ. ಜ್ಯೋತಿ ಹೊತ್ತು ಪಾಪ ಹತ್ತಿಕ್ಕು ವಸ್ತ್ರ ಹುಣ್ಣಿಮೆ ಪ್ರಯುಕ್ತ ಜಾತ್ರೆ ನಿಮಿತ್ತವಾಗಿ ಈ ಒಂದು ಸಭೆ ಕರೆಯಲಾಗಿದೆ. ಈ ಸಭೆಯಲ್ಲಿ ಈ ಸಭೆಯಲ್ಲಿ ಜಾತ್ರಾ ಮಹೋತ್ಸವ ಗೌರವ ಅಧ್ಯಕ್ಷರಾದ ರಾಚನಗೌಡ ಮುದ್ನಾಳ್ ಅವರು ಕಾರಣಾಂತರದಿಂದ ಅವರು ಬಂದಿಲ್ಲ. ಈಗ ಈ ಇದೇ ಒಂದು ಮಹೇಶ್ ಚಂದ್ರ ವಾಲಿ ಉದ್ಯಮದಾರರು ಅವರು ಜಾತ್ರಾ ಗೌರವಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ ಅಪೂರ್ವ ಆಶೀರ್ವಾದದಿಂದ. ಪತ್ರಿಕಾ ಸೇವೆ ಬಸ್ಸುಗೌಡ ಚಟ್ನಳ್ಳಿಯವರು ಜಿಲ್ಲಾ ಅಧ್ಯಕ್ಷ ಜಿಲ್ಲಾ ಅಧ್ಯಕ್ಷ ಹಾಗೂ ಪದಾಧಿಕಾರಿಗಳು, ಸದ ಸದಸ್ಯರು, ಸಮಸ್ತ ಚಾಲಕರು ಒಕ್ಕೂಟ ಯಾದಗಿರಿ ಜಿಲ್ಲೆ. ಈಗಾಗಲೇ ಸುಮಾರು ಬ- ಈಗ ಹತ್ತು ಹನ್ನೆರಡು ವರ್ಷದಿಂದ ಏನದ ಈ ಮಠ ಭಾಳಷ್ಟು ಒಂದು ಶ್ರಮ ವಹಿಸಿ ಭಕ್ತರಿಗೆ ಸೇವೆ ಮಾಡಲಿಕ್ಕೆ ಮುತ್ಯವರು ಈ ಜ- ಯಾದಗಿರಿ ಜಿಲ್ಲೆಯಲ್ಲಿ ಭಾಳ ಒಂದು ಪ್ರಸಿದ್ಧಿ ಆಗ್ಯಾರ. ಈ ಸಣ್ಣ ಚಿಕ್ಕದಾದ್ರೂ ಪರವಾಗಿಲ್ಲ, ದೊಡ್ಡ ಒಂದು ಪ್ರಮಾಣದಾಗ ಈ ಮಠ ಬೆಳೆಯಕತ್ತದ. ಅಪ್ಪರ ಆಶೀರ್ವಾದದಿಂದ ಅಪ್ಪರ ಆಶೀರ್ವಾದದಿಂದ ಈ ಮಠದಲ್ಲಿ ನಾವು ಕೂಡ ನಡ್ಕೊಂಡಿವಿ. ನಮ್ದು ಎಲ್ಲ ಕೆಲಸಗಳು ಇಲ್ಲಿವರೆಗೆ ಎಲ್ಲ ಕೆಲಸಗಳಾಗ್ಯಾವ, ಯಾವುದು ಕೆಲಸ ನಿಂತಿಲ್ಲ ಅಪ್ಪರ ಆಶೀರ್ವಾದದಿಂದ. ಈ ಮಠ ಇನ್ನೂ ಹೆಚ್ಚಿನ ಇದರಲ್ಲಿ ಬೆಳೀಲಿ ಮತ್ತು ಅಧ್ಯಕ್ಷರು, ಗೌರವ ಅಧ್ಯಕ್ಷರು ಈ ಮಠಕ್ಕೆ ಎಲ್ಲ ಥರದಿಂದ ಅನುಕೂಲ ಮಾಡಿಕೊಡ್ಬೇಕು ಧನ ಸಹಾಯ. ಯಾಕಂದ್ರೆ ಈ ಮಠ ಸಣ್ಣದ, ಮಠ ಸಣ್ಣದ ಚಿಕ್ಕದ, ದೊಡ್ಡ ಪ್ರಮಾಣ ಮಾಡ್ಬೇಕಾದ್ರೆ ಎಲ್ಲರೂ ನಾವು ಭಕ್ತರು ಸಹಾಯ ಮಾಡಿದ್ರೆ ದೊಡ್ಡ ಪ್ರಮಾಣದಾಗ ಬ- ಬ- ಆಗ್ತದೆ ಮಠ. ಆ ಒಂದು ದೃಷ್ಟಿ ಇಟ್ಕೊಂಡು ಈ ಒಂದು ಈ ಜಾತ್ರೆ ಮಹೋತ್ಸವ ದೊಡ್ಡ ಪ್ರಮಾಣದಾಗ ಆಗ್ಬೇಕಂತೇಳಿ ಅಪ್ಪವ್ರ ಆಶೀರ್ವಾದದಿಂದ ನಾವು ಕೇಳ್ಕೊಂತೀವಿ. ತಾವು ಕೂಡ ಪತ್ರಿಕಾಗೋಷ್ಠಿ ಬಂದು ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗುರು ಶ್ರೀ ದಾಸವಾಳದೇಶ್ವರ ಮಠ, ವೀರೇಶ್ವರ ನಗರ, ಯಾದಗಿರಿ ಇವರ ಪಾದದಲ್ಲಿ ನಾವು ವಂದಿಸುತ್ತಾ, ಈ ಜಾತ್ರಾ ಮಹೋತ್ಸವವನ್ನು ಮಂಗಳವಾರ ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ಮೂರರಂದು ನಿಗದಿಯಾಗಿರ್ತದೆ. ಈ ಸಂಬಂಧ ಸಭೆಯನ್ನು ಕರೆಯಲಾಗುತ್ತ ಲಾಗಿರ್ತದೆ. ಈ ಸಭೆಗೆ ಸರ್ವರು ಬಂದು ಈ ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಮತ್ತೊಂದಂದರೆ, ಈ ಜಾತ್ರಾ ಮಹೋತ್ಸವಕ್ಕೆ ಗೌರವ ಅಧ್ಯಕ್ಷರಾಗಿ ಶ್ರೀ ರಾಚಣ್ಣಗೌಡ ಮುದ್ನಾಳ್, ಪ್ರಥಮ ದರ್ಜೆ ಗುತ್ತಿಗೆದಾರರು, ಮತ್ತು ಶ್ರೀ ಮಹೇಶ್ ಚಂದ್ರ ವಾಲಿ, ಉದ್ಯಮೆದಾರರು, ಯಾದಗಿರಿ ಇವರುಗಳು ನೇಮಿತರಾಗಿರ್ತಾರೆ. ಆದ ಕಾರಣ ತಾವುಗಳೆಲ್ಲ ಬಂದು ಜಾತ್ರಾವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ಶಂಕರ್, ನೀನು ಬರ್ಬೇಕಪ್ಪ ಹಿಂದ.